ಪೌರ ಕಾರ್ಮಿಕರಿಗೆ ವಸತಿ ಕಲ್ಪಿಸಿಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಶಾಸಕ ದೊಡ್ಡನಗೌಡ ಪಾಟೀಲ. ಪೌರ ಕಾರ್ಮಿಕರು ಪಟ್ಟಣದ ಮಲಿನವನ್ನ ತಮ್ಮ ಕೈಯಿಂದ ಸರ್ಕಾರ ಕೊಡುವಂತಹ ಸಂಬಳವನ್ನ ನಂಬಿ ತಮ್ಮ ಆರೋಗ್ಯವನ್ನ ಲೆಕ್ಕಿಸದೆ ಕೊಳಕು ಉಳುಕು ಇರುವಂತಹ ಎಲ್ಲಾ ಕಸ ಕಡ್ಡಿಗಳನ್ನ ಎತ್ತುಕೊಂಡು ಹೋಗಿ ಊರಿನ ಹೊರಗಡೆ ಹಾಕಿ ಪಟ್ಟಣ ಮತ್ತು ನಗರವನ್ನ ಸ್ವಚ್ಛವಾಗಿ ಇಟ್ಟು ಮತ್ತು ಸುಂದರವನ್ನಾಗಿ ಮಾಡ್ತಾರೆ. ಇಂತಹ ವ್ಯಕ್ತಿಗಳಿಗೆ ಸರ್ಕಾರದ ಸೌಲಭ್ಯದ ಜೊತೆಗೆ ವಸತಿ ನಿವೇಶನವನ್ನ ಕಲ್ಪಿಸಿಕೊಡುವಂತಹ ಕೆಲಸವನ್ನ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದ್ದಾರೆ. ಇಲ್ಲಿನ ಪುರಸಭೆ ಆವರಣದಲ್ಲಿ ನಡೆದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪೌರ ಕಾರ್ಮಿಕರು ನಿರಂತರವಾಗಿ ಪ್ರತಿದಿನ ಪ್ರತಿನಿತ್ಯ ನಗರವನ್ನ ಸ್ವಚ್ಛ ಮಾಡಿ ನಮ್ಮ ನಗರದ ಆರೋಗ್ಯವನ್ನ ಕಾಪಾಡುತ್ತಾರೆ ಎಂದರು. ಆದರೆ ಯಾವುದೇ ಒಬ್ಬ ಮನುಷ್ಯ ಅತ್ಯಂತ ಸುಂದರವಾಗಿ ಕಾಣಲು ಮತ್ತು ಬದುಕನ್ನ ಕಳೆಯಬೇಕಾದರೆ ಇವತ್ತು ತಮ್ಮ ಸಮಾನತೆಯ ಮೂಲಕ ಯಾವುದೇ ಭೇದವನ್ನ ತೋರದೆ ಈ ಜಗತ್ತಿನಲ್ಲಿ ಮಡಿವಾಳರು, ಹಡಪದರು ಮತ್ತು ಪೌರ ಕಾರ್ಮಿಕರು ಈ ಮೂರು ವ್ಯಕ್ತಿಗಳ ಕೆಲಸ ನಿಜಕ್ಕೂ ಶ್ಲಾಘನೀಯವಾಗಿದೆ ಮತ್ತು ಇವತ್ತು ಇವರಿಂದ ಸುಂದರ ಸಮಾಜ ನಿರ್ಮಾಣವಾಗುತ್ತಿದೆ ಎಂದರು. ಆದರೆ ನಮ್ಮ ಪೌರ ಕಾರ್ಮಿಕ ಮಕ್ಕಳು ಉತ್ತಮ ಶಿಕ್ಷಣ ಕಲಿಯುವ ಮೂಲಕ ಈ ಸಮಾಜದ ಮುಖ್ಯವಾಹಿನಿಗೆ ಬರಬೇಕಾಗಿದೆ ಮತ್ತು ಪೌರ ಕಾರ್ಮಿಕ ವ್ಯಕ್ತಿಗಳಿಗೆ ಗೌರವ ನೀಡುವ ಮೂಲಕ ಗೌರವಿಸಬೇಕಾಗಿದೆ. ಆದ್ದರಿಂದ ಪೌರ ಕಾರ್ಮಿಕರಿಗೆ ಸಿಗಬೇಕಾದ ಸೌಲಭ್ಯ ಮತ್ತು ವಸತಿ ನಿವೇಶನ ನೀಡಲು ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮಹಾಂತೇಶ ಕಲ್ಬಾವಿ, ಪುರಸಭೆ ಸದಸ್ಯರಾದ ಮೈನುದ್ದೀನ್ ಮುಲ್ಲಾ, ವಸಂತ ಮೇಲಿನಮನಿ ಕಾರ್ಯಕ್ರಮ ಕುರಿತು ಮಾತನಾಡಿದ್ದಾರೆ. ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ಪುರಸಭೆ ಮುಖ್ಯಾಧಿಕಾರಿ ಐಬಿ ಬೀಳಗಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ರಾಜೇಶ್ ಪತ್ತಾರ್, ಬಸವರಾಜ ಬಟಕುಂಟೆ, ಇಮಾಂ ಬಿ ಕಲಬುರ್ಗಿ, ಅಂಬಣ್ಣ ಭಜಂತ್ರಿ, ಆಚಾರ್ ಜಯತೀರ್ಥ, ಪುರಸಭೆ ನಾಮನಿರ್ದೇಶನ ಸದಸ್ಯರಾದ ಚಂದ್ರಶೇಖರ್ ಚೋಳಿನ್, ಹನುಮಂತಪ್ಪ ಬಂಡಿವಡ್ಡರ್, ತಾಲೂಕಾ ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷ ಶಾಂತಪ್ಪ, ಪುರಸಭೆ ಸಿಬ್ಬಂದಿಗಳಾದ ಪ್ರಾಣೇಶ್ ಬಳ್ಳಾರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Bureau report, Kushtagi.
ಸ್ನೇಹಿತ ನಟರಾಜ್ ಅವರು ಕೂಡ ಹೇಳಿದರು, ಹನ್ನೆರಡನೇ ಶತಮಾನದಲ್ಲಿ ಕಾಯಕವೇ ಕೈಲಾಸ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಒಬ್ಬ ಶ್ರೇಷ್ಠ ದಾರ್ಶನಿಕ, ಬಸವಾದಿ ಪ್ರಮಥರ ಒಡ್ಡೋಗರದಲ್ಲಿರ್ತಕ್ಕಂಥ ಒಬ್ಬ ಸತ್ಯ. ಬಹುಶಃ ಅವತ್ತಿನ ದಿನಮಾನಗಳನ್ನ ನೆನಪು ಮಾಡಿಕೊಂತ ಜಾತಿಯ ಜಂಜಾಟಗಳ ಮಧ್ಯೆ ಸಮಾನತೆಯನ್ನು ತರ್ತಕ್ಕಂಥದ್ದು ಅಷ್ಟು ಸುಲಭ ಇರಲ್ಲ. ನಿರಂತರವಾಗಿರ್ತಕ್ಕಂಥ ಶ್ರಮ ಮತ್ತು ಅದೇ ಯೋಚನೆ ಒಳಗಡೆ ಅನೇಕ ಸಮಾನತೆ ತರ್ತಕ್ಕಂಥ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಬಸವಣ್ಣವರು. ಅವರು ಕೊಟ್ಟಿರ್ತಕ್ಕಂಥ ಸರ್ವಶ್ರೇಷ್ಠ ಉಕ್ತಿ ಕಾಯಕವೇ ಕೈಲಾಸ ಅಂತಕ್ಕಂಥದ್ದು ವಚನಗಳು. ಅದರ ಪ್ರಕಾರ ನಡೀತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ಪೌರ ಕಾರ್ಮಿಕರು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನೆನಪು ಮಾಡ್ಕೊಳ್ಬೇಕಾಗ್ತದೆ.
ಬಹುಶಃ ಒಬ್ಬ ಮನುಷ್ಯ ಅತ್ಯಂತ ಸ್ವಚ್ಛವಾಗಿ ಕಾಣಬೇಕಾದ್ರೆ ಅದನ್ನ ಡ್ರೆಸ್ ಮೇಲೆ ಅಳತೆ ಮಾಡ್ತಾರೆ. ಅದರ ಪ ಇದರಿರ್ತಕ್ಕಂಥ ಪರಿಶ್ರಮ ಮಡಿವಾಳ ಅವ್ರದ್ದು. ಒಬ್ಬ ಮನುಷ್ಯ ಅತ್ಯಂತ ಸುಂದರವಾಗಿ ಕಾಣಬೇಕು ಅಂತೇಳಿದ್ರೆ ಅದರ ಹಿಂದಿರ್ತಕ್ಕಂಥ ಪರಿಶ್ರಮ ನಮ್ಮ ಹಡಪದ ಸಮಾಜದ ಬಂಧುಗಳು. ಹಾಗೆ ಈ ಸಮಾಜದಲ್ಲಿ ಬೇರೆ ಬೇರೆ ರೀತಿಯೊಳಗಿರ್ತಕ್ಕಂಥ ಅನೇಕ ಜನ ಈ ಸಮಾಜವನ್ನು ತಿದ್ದತಕ್ಕಂಥ ಮತ್ತು ಮನುಷ್ಯನನ್ನು ಸುಂದರವಾಗಿ ಕಾಣಿಸ್ತಕ್ಕಂಥ ಕೆಲಸ ಮಾಡಿದರೆ ಆ ಪ್ರಮುಖ ಕಾರಣೀಕರ್ತರಾಗಿರ್ತಕ್ಕಂಥವ್ರು ಯಾವುದೇ ವಾರ್ಡ್ ಇರಲಿ, ಯಾವುದೇ ಇದು ಇರಲಿ, ಅಲ್ಲಿರ್ತಕ್ಕಂಥ ಕಸಕಡ್ಡಿಗಳನ್ನು ತೆಗೆದು ಅತ್ಯಂತ ಸುಚ್ಚರವಾಗಿ ಸುಂದರವಾಗಿ ಕಾಣಿಸ್ತಕ್ಕಂಥ ಯಾವುದಾದ್ರೂ ಒಂದು ವರ್ಗ ಇದ್ದರೆ ಅದು ನನ್ನ ಪೌರ ಕಾರ್ಮಿಕರ ವರ್ಗ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನೆನಪು ಮಾಡಿಕೊಳ್ಬೇಕಾಗ್ತದೆ. ಬಹುಶಃ ಈ ವರ್ಗ ಈಗಾಗಲೇ ಹೇಳಿದ್ರು, ಬೈತಕ್ಕಂಥವ್ರು ಭಾಳ ಜನ ಯಾವುದೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ಸ್ವಲ್ಪ ಲೇಟ್ ಆದ್ರೆ ಭಾಳ ಬೈತಾರೆ. ಅದೇ ವಸಂತವರು ತಮ್ಮ ಮಾತಿನ ಮಧ್ಯೆ ಹೇಳಿರ್ತಕ್ಕಂಥದ್ದು ಸಹಜ ಕೂಡ ಹೌದು. ಯಾಕಂದ್ರೆ ಅವ್ರು ನಾವೇನು ತಿಳ್ಕೊಂಡ್ಬಿಡ್ತೀವಿ, ನಾವು ಮಾಡ್ತಕ್ಕಂಥ ಕೆಲಸ ಅಲ್ಲ, ನಾವು ಮಾಡ್ತಕ್ಕಂಥ ಕೆಲಸ ಅಲ್ಲ, ಅದಕ್ಕಾಗಿ ಸರ್ಕಾರ ಇದೆ, ಸರ್ಕಾರ ನೇಮಿಸಿರ್ತಕ್ಕಂಥ ಕಾರ್ಮಿಕರಿದ್ದಾರೆ, ಅವ್ರು ಬಂದು ಈ ಕೆಲಸ ಮಾಡಬೇಕು ಅಂತ ಅವ್ರ ಭಾವನೆ. ಬಹುಶಃ ಇವತ್ತು ಯಾವ ಪರಿಸ್ಥಿತಿ ನಾವು ಬಂದಿದ್ದೇವೆ ಅಂತ ಹೇಳಿದ್ರೆ ನಮ್ಮ ಮನೆ ಮುಂದೆ ಇರ್ತಕ್ಕಂಥ ಕಸವನ್ನು ಕೂಡ ನಾವು ದಬ್ಬೋದಿಲ್ಲ. ಅಂದರೆ ಅದಕ್ಕೆ ಜನ ಇವತ್ತು ಅಷ್ಟರ ಮಟ್ಟಿಗೆ ಎಲ್ಲವೂ ಕೂಡ ತಮ್ಮ ಮೂಲಕ ಅವಲಂಬಿತರಾಗಿರ್ತಕ್ಕಂಥ ನಾವು ಕಾಣ್ತೇವೆ. ಆದರೆ ನಮ್ಮ ಪರಿಸರವನ್ನು ಸ್ವಚ್ಛ ಮಾಡ್ಕೊಳ್ತಕ್ಕಂಥದ್ದು, ನಮ್ಮ ಪರಿಸರ ಸ್ವಚ್ಛತೆಗಳ ಮಾತ್ರ ನಮ್ಮ ಆರೋಗ್ಯವನ್ನು ನಮ್ಮ ಕಾಪಾಡೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಜನರ ಸಹಕಾರದೊಂದಿಗೆ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾರೆ. ಬಹುಶಃ ಇವತ್ತು ಭಾಳ ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥ ತಾವುಗಳಿಗೆ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳು ಹೇಳಿದ್ರು, ಈಗಾಗಲೇ ಚೆಕ್ಗಳ ಮೂಲಕ ತಮಗೆ ಕೊಡ್ತಕ್ಕಂಥ ಕೆಲಸ ಆಗಿದೆ ಅಂತಕ್ಕಂಥದ್ದು. ಮತ್ತು ಹಾಗೆ ಮುಲ್ಲವರವರು ಕೂಡ ಬಹುಶಃ ಬಟ್ಟೆ ಕೊಡಿಸಿಲ್ಲ, ಇನ್ನಿತರ ಸೌಲಭ್ಯಗಳನ್ನು ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ಹೇಳಿದರು. ನಾನು ಒಂದು ಅಧಿಕಾರಿಗಳಿಗೆ ಹೇಳೋದಕ್ಕೆ ಬಯಸ್ತೇನೆ, ನಿಮ್ಮ ಏನು ಬಿ ನೌಕರರಿಗೆ ಸ್ವಲ್ಪ ವಿಳಂಬ ಆದರೆ ನಡೀತದೆ, ಆದರೆ ಯಾರೂ ಕೂಡ ಮುಟ್ಟದೇ ಇರತಕ್ಕಂಥ, ನೋಡೋಕ್ಕೂ ಕೂಡ ಅಸಹ್ಯ ಪಟ್ಕೊಳ್ತಕ್ಕಂಥ ಆ ಕಸವನ್ನು, ಆ ಒಂದು ಮಾಲಿನ್ಯವನ್ನು ಸ್ವಚ್ಛ ಮಾಡ್ತಕ್ಕಂಥ, ದಿನನಿತ್ಯ ಐದು ಗಂಟೆಗೆ ಎದ್ದು ತಮ್ಮ ಕೆಲಸದಲ್ಲಿ ತಾವು ತೊಡಗ್ತಕ್ಕಂಥ, ಕಾಯಕದಲ್ಲಿ ತೊಡಗ್ತಕ್ಕಂಥ ಈ ಕಾರ್ಮಿಕರಿಗೆ ಯಾವುದೇ ತನಾಗಿರ್ತಕ್ಕಂಥ ಅನ್ಯಾಯ ಆಗದ ರೀತಿಯೊಳಗಡೆ ಈ ಸಿಬ್ಬಂದಿ ನೋಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಬಯಸ್ತೇನೆ. ಪುರಸಭೆಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಸಿಗಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಹಾಗೆಯೇ ಮನೆಗಳು ಕೊಡೋದ್ರ ಬಗ್ಗೆಯೂ ಕೂಡ ಹೇಳಿದರು.
ಖಂಡಿತವಾಗಿ ನಾವು ಈಗಾಗಲೇ ಅದೇ ಪ್ರಯತ್ನದಿಂದ ಮೊನ್ನೆ ಡಿ ಸಿ ಅವರು ಕೂಡ ಮಾತನಾಡಿ, ಹಿಂದಿನ ಡಿ ಸಿ ಅವರು ಕೂಡ ಮಾತನಾಡಿದ್ದಿಲ್ಲ, ಪುರಸಭೆ ನಿಮ್ಮ ಸಿಬ್ಬಂದಿ ವರ್ಗದ ಮನೆಗಳಿಗೆ ಕೊಡಬೇಕಾಗ್ತದೆ, ಸೌಲಭ್ಯಗಳು ಕೊಡದೇ ಹೋದರೆ ಬಹುಶಃ ನಾವು ನಮ್ಮ ಆತ್ಮವಂಚನೆ ಮಾಡ್ಕೊಂಡಾಗ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ಅವತ್ತು ಹೇಳಿದ್ದೆ. ಅದರಲ್ಲಿ ನಾನು ಕೂಡ ಹೆಚ್ಚು ಪರಿಶ್ರಮ ವಹಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಇರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿಮ್ಮ ಸಿಬ್ಬಂದಿ ವರ್ಗದವರ ಆದಿಯಾಗಿ ಖಂಡಿತವಾಗಿ ತಮಗೆ ಆಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಿಸ್ತಕ್ಕಂಥ ಅತ್ಯಂತ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಕೂಡ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಬಹುಶಃ ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಹೇಳಿದ್ರು, ಇದು ನಮ್ಮ ಕೆಲಸದ ಮಧ್ಯೆ ನಾವು ಬಿಡು ಮಾಡ್ಕೊಳ್ತಕ್ಕಂಥದ್ದು ಭಾಳ ಕಠಿಣ. ಆದರೆ ನಾವು ಆರೋಗ್ಯದಿಂದ ಇದ್ದರೆ ನಾವು ಸಮಾಜವನ್ನು ಆರೋಗ್ಯವಾಗಿ ಇಡೋದಕ್ಕೆ ಸಾಧ್ಯ ಆಗ್ತದೆ. ಆ ರೀತಿ ತಮಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಬಳಸ್ಕೊಳ್ತಕ್ಕಂಥ ಕೆಲಸ ತಾವು ಆಗಬೇಕು. ಶಾಂತಪ್ಪ ನಿಮ್ಮ ಸಂಘದ ಅಧ್ಯಕ್ಷರು ಕೂಡ ಇಲ್ಲಿದ್ದಾನೆ. ಶಾಂತಪ್ಪನ ಅಧ್ಯಕ್ಷ, ನಿನ್ನ ದೊಡ್ಡ ಜವಾಬ್ದಾರಿ. ಯಾಕಂದ್ರೆ ನಿನ್ನ ನಂಬಿ ಇವರು ಅಧ್ಯಕ್ಷರು ಮಾಡಿದ್ದಾರೆ. ಅವ್ರನ್ನೇ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಿಸ್ತಕ್ಕಂಥ, ಅವ್ರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಮತ್ತು ಅವರ ಮಧ್ಯೆ ನೀನು ಒಬ್ಬ ಆಗಿರ್ತಕ್ಕಂಥ ಕೆಲಸ ಆಗಬೇಕು. ಖಂಡಿತವಾಗಿ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಯಾವತ್ತೂ ಕೂಡ ಇರ್ತೇವೆ. ನಿಮ್ಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಅತ್ಯಂತ ಪ್ರಾಮಾಣಿಕ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೇವೆ. ಮನೇದು ಹೇಳಿ ಭಾಳ ಚ ಚಲೋ ಮಾಡಿದ್ರೆ ಖಂಡಿತವಾಗಿ ಅದರ ಬಗ್ಗೆ ಗಮನವನ್ನು ನಾವೆಲ್ಲರೂ ಕೂಡ ಹರಿಸ್ತೇವೆ. ಆದಷ್ಟು ಶೀಘ್ರದಲ್ಲಿ ಆ ಕೆಲಸ ಪ್ರಾರಂಭ ಆಗೋದಕ್ಕೆ ನಾವು ಖಂಡಿತವಾಗಿ ಪ್ರಯತ್ನಿಸ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳ್ತಾ, ಬಹುಶಃ ಭಾಳ ವಿಳಂಬ ಆಯಿತು, ಭಾಳ ಬೇಗ.
ನಾವು ಒಂದ್ಸರಿ ಲೇಟಾಗಿ ಬರ್ಬೋದು, ಕರೆಕ್ಟಾಗಿ ಅವರು ನಾಲ್ಕೂವರೆ ಐದು ಗಂಟೆಗೆ ಇಲ್ಲಿ ಇರೋರು. ನಾನು ಪ್ರತಿದಿನ ಬೆಳಿಗ್ಗೆ ಬಂದು ನೋಡಿದಾಗ ಅವರು ತಮ್ಮ ತಮ್ಮ ಕೆಲಸಗಳನ್ನ ನಾವು ಏನೂ ಹೇಳ್ತಿರಲಿಲ್ಲ, ಬಂದು ಅಷ್ಟೇ ನಾನು ಓಡ್ಕೊಂಡು ಹೋಗ್ತಿದ್ದೆ. ಆದ್ರೆ ಅವರು ಬೀದಿಗಳಲ್ಲಿ ಅವರು ತಾವು ಮಾಡ್ತಕ್ಕಂಥ ಕೆಲಸಗಳನ್ನ ನೋಡಿದ್ರೆ ನನಗೆ ಏನಪ್ಪ ಇವ್ರದ್ದು ಎಂಥ ಪರಿಸ್ಥಿತಿ ಐತೆ ಹೆಂಗ ಅಂತ ನಾನೇ ಅನ್ಕೊಂಡಿದ್ದೆ. ಬಟ್ ನನಗೆ ಆ ಸಮಯದಲ್ಲಿ ಮುಖ್ಯಾಧಿಕಾರಿಗಳು ಸರಿಯಾದ ಸಮಯಕ್ಕೆ ನಮ್ಗೆ ಸಿಗ್ಲಿಲ್ಲ. ಯಾಕಂದ್ರೆ ನಾಲ್ಕು ದಿವ್ಸಕ್ಕೆ ಐದು ದಿವ್ಸಕ್ಕೆ ಒಬ್ಬೊಬ್ರು ಚೇಂಜ್ ಆಗ್ಬಿಟ್ರು. ಅವ್ರಿಗೆ ಏನೋ ಒಂದು ಮಾಡ್ಬೇಕಂತ ನಾನು ಒಂದು ಕನಸು ಇಟ್ಕೊಂಡಿದ್ದೆ. ಈಗ ಏನಂತಂದ್ರೆ ಆ ಕನಸು ಈಗ ಈಗ ತಾನೇ ಶಾಸಕ ಸಾಹೇಬ್ರು ಹೇಳಿದ್ರು. ಏನಂತ ಹೇಳಿದ್ರಂದ್ರೆ ಅವರಿಗೆ ಆಶ್ರಯ ಕಾಲ ಆಶ್ರಯದಲ್ಲಿ ಅವ್ರ ಮನೆಗಳು ಕೊಡ್ಬೇಕು ಅನ್ನೋದು ನಂದು ಒಂದು ದೊಡ್ಡ ಕನಸಾಗಿತ್ತು. ಹಾಗಾಗಿ ನಮ್ದು ಸ್ವಲ್ಪ ದಿನಗಳ ಕಾಲ ಇರೋದ್ರಿಂದ ನಾವು ಈಗ ಅದನ್ನ ಆದಷ್ಟು ಬೇಗ ಬೇಗನೆ ಬೆನ್ನತ್ತಿ ಆ ಕೆಲಸಗಳನ್ನ ನಾನು ಮಾಡ್ತೀನಂತ ನಾನು ಹೇಳ್ತೀನಿ.